ರಬಡಿ ವಿಶೇಷವಾದಂಥ ಐಸ್ ಕ್ರೀಮ್ ಸಿಗುತ್ತೆ ಇಲ್ಲಿ.
सुपर चॉकलेट शेक है।
ಬನ್ನಿ, ಟೇಸ್ಟ್ ಮಾಡಿರಿ ಸರ್.
ಲಸ್ಸಿ ಹೆಂಗೈತಮ್ಮ?
ಬೆಸ್ಟ್ ಐತಣ್ಣ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ಹೊಸದಾಗಿ ಜೈ ಭೈರವನಾಥ್ ಐಸ್ ಕ್ರೀಮ್ ಪಾರ್ಲರ್ ಆಗಿದೆ. ಬನ್ನಿ, ಈ ಪಾರ್ಲರಲ್ಲಿ ಯಾವೆಲ್ಲ ಐಸ್ ಕ್ರೀಮ್ ಸಿಗುತ್ತಂತ ತೋರಿಸ್ತೀನಿ. ಏನಿವತ್ತು ಭೈರವನಾಥ್ ಐಸ್ ಕ್ರೀಮ್ ಪಾರ್ಲರ್ಗೆ ಏನು ಬಂದಿದ್ವಿ, ಸೊ ಆ ಮಾಲಕರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಹ್ಞೂ ಸರ್.
ಸರ್ ತಮ್ಮ ಹೆಸರು?
ಗೋಪಾಲ್.
ಗೋಪಾಲ್ ಸರ್, ಏನು ಸ್ಪೆಷಲ್ ಐತಿ ನಿಮ್ಮ ಐಸ್ ಕ್ರೀಮ್ ಶಾಪ್?
ಇದು ಎಲ್ಲ ಸರ್ ನ್ಯಾಚುರಲ್ ಐತ್ರಿ, ಇದು ಎಲ್ಲ ಸ್ಪೆಷಲ್ ಐತ್ರಿ.
ಸ್ಪೆಷಲ್ ಐತ್ರಿ ಎಲ್ಲ.
ಐಸ್ ಕ್ರೀಮ್, ಬಾದಾಮ್ ಸೇಗೆ, ಫಾಲೂದಾ.
ಎಷ್ಟು ನಮೂನಿ ಐಸ್ ಕ್ರೀಮ್ ಐತಿ ನಿಮ್ಗೆ? ಎಷ್ಟು ಟೈಪ್?
20 ಫ್ಲೇವರ್ ಐಸ್ ಕ್ರೀಮ್ ಐತಿ
20 ಫ್ಲೇವರ್ ಐಸ್ ಕ್ರೀಮ್ ಇದೆ ಇಲ್ಲಿ. ಬಹಳ ವಿಶೇಷವಾಗಿ ಗಮನಿಸಬೇಕಾದಂಥ ವಿಷಯ ಏನಪ್ಪಾ ಅಂದ್ರೆ ಎಲ್ಲ ನ್ಯಾಚುರಲ್ ಕ್ವಾಲಿಟಿಯಿಂದಾಗಿ ಮಾಡಿದಂಥ ಐಸ್ ಕ್ರೀಮ್ ಇದೆ. ಸೊ ದಯವಿಟ್ಟು ಎಲ್ಲರೂ ಬಂದು ಟೇಸ್ಟ್ ಮಾಡ್ರಿ. ಹಾಗೆ ಈ ಮುಂದಿನ ವಿಡಿಯೋಗಳಲ್ಲಿ ನಾನು ಇಲ್ಲಿ ಮಾಡಿದಂಥ, ಇಲ್ಲಿ ನೀವು ನೋಡಿದಂಥ ಐಸ್ ಕ್ರೀಮ್ಗಳನ್ನ ಟೇಸ್ಟ್ ಮಾಡಲಿದ್ದೇನೆ. ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ.
ಸರ್.
ನೋಡ್ರಿ, ನಾವಿವತ್ತು ಭೈರವನಾಥ್ ಐಸ್ ಕ್ರೀಮ್ ಪಾರ್ಲರ್ಗೆ ಏನು ಬಂದಿದ್ದೀವಿ. ಇಲ್ಲಿ ಸ್ಪೆಷಲ್ ಆದಂಥ ವಿಶೇಷವಾದಂಥ ಪಾಲುದಾವನ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಬಗೆ ಬಗೆಯ ಐಸ್ ಕ್ರೀಮ್ಗಳು ಹಾಗೂ ಡ್ರೈ ಫ್ರೂಟ್ಸ್ಗಳು ಮತ್ತು ಇಲ್ಲಿ ಫ್ರೂಟ್ಸ್ಗಳು ಕೂಡ ಹಾಕಿದ್ದಾರೆ. ಭಾಳ ವಿಶೇಷವಾದ ಇಲ್ಲಿ ಎಲ್ಲ ಹಣ್ಣು ಹಂಪುಗಳು ಕೂಡ ಇಲ್ಲೆಲ್ಲ ಹಾಕಿದ್ದಾರೆ. ಆಮೇಲೆ ಚಾಕ್ಲೇಟ್ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ. ಇಲ್ಲೆಲ್ಲ ನೋಡ್ಬೋದು, ಭಾಳ ವಿಶೇಷವಾಗಿದೆ. ಬಹುತೇಕವಾಗಿ ಇಲ್ಲಿ ಭಾಳ ವಿಶೇಷವಾದಂಥ ಮೆನು ಕೂಡ ಇದೆ. ಇಲ್ಲಿ ಸಾಕಷ್ಟು ಮೆನುಗಳಲ್ಲಿ ನಿಮಗೆ ಐಸ್ ಕ್ರೀಮ್ ಆಗ್ಬೋದು, ಫಾಲೂದಾ, ಶೇಕ್ಗಳು ಅಂದರೆ ಬಾದಾಮ ಶೇಕ, ಅಂಜೂರ್ ಶೇಕ, ವಿಶೇಷವಾದಂಥ ಇಲ್ಲಿ ಮೂಡಲಗಿಯಲ್ಲಿ ನಾವು ಹೊಸದಕ್ಕೆ ಇದ್ದಂಗೆ ರಬಡಿ ವಿತ್ ಐಸ್ ಕ್ರೀಮ್ ಅಂತಕ್ಕಂಥ ಒಂದು ವಿಶೇಷವಾದಂಥ ಐಸ್ ಕ್ರೀಮ್ ಸಿಗುತ್ತೆ ಇಲ್ಲಿ. ಅದನ್ನು ಕೂಡ ನೀವು ಇಲ್ಲಿ ಟೇಸ್ಟ್ ಮಾಡಿರಿ ಅಂತ ಹೇಳ್ತಾ, ಲಸ್ಸಿ ಕೂಡ ಇಲ್ಲಿ ಸಿಗುತ್ತೆ, ಲಸ್ಸಿನೂ ಸಿಗುತ್ತೆ ಮತ್ತು ವಿತ್ ಐಸ್ ಕ್ರೀಮ್ ಕೂಡ ಇಲ್ಲಿ ಸಿಗುತ್ತೆ. ಆಮೇಲೆ ಎಲ್ಲ ಥರದಂಥ ಇಲ್ಲಿ ಕುಲ್ಪಿಗಳು, ಕೇಸರಿ, ರಬಡಿ, ಮಲಾಯಿ ಕುಲ್ಪಿಗಳು ಇಲ್ಲಿ ಸಿಗುತ್ತೆ. ಇಲ್ಲಪ್ಪ ನಮ್ಗೆ ಫ್ಯಾಮ್ಲಿ ಪ್ಯಾಕ್ ಬೇಕಾಗೈತಿ ಅಂದರೆ ನಿಮಗೆ 250 ml, 500 ml, ಆಮೇಲೆ 1000 ml ವರೆಗೂ ಸಹಿತ ಇಲ್ಲಿ ಐಸ್ ಕ್ರೀಮ್ಗಳು ಸಹಿತ ಇಲ್ಲೆಲ್ಲ ಸಿಗುತ್ತೆ. ಭಾಳ ವಿಶೇಷವಾದಂಥ ಮೆನುಗಳು ಕೂಡ ಇಲ್ಲಿದೆ. ಸೊ ಇಲ್ಲಪ್ಪ ನಮಗೆ ಮನ್ಯಾಗ ಒಂದು ಫಂಕ್ಷನ್ ಐತಿ, ಮದುವೆ ಐತಿ, ಹಬ್ಬ ಹರಿದಿನ ಐತಿ, ನಿಮಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಐಸ್ ಕ್ರೀಮ್ಗಳನ್ನು ನೀವು ಇಲ್ಲಿ ಆರ್ಡರ್ ಕೊಡ್ಬೋದಾಗಿದೆ. ಯಾಕಂದರೆ ಈಗ ಸ್ಪೆಷಲಾಗಿ ಊಟದ ಜೊತೆಗೆ ನೀವು ಊಟ ಆದ್ಮೇಲೆ ಸ್ಪೆಷಲ್ ಆದಂಥ ಐಸ್ ಕ್ರೀಮ್ಗಳನ್ನ ಇಲ್ಲಿ ಆರ್ಡ್ರನ್ನು ಕೊಡ್ಬೋದು. ನಿಮ್ಮ ವಿಶೇಷ ಫಂಕ್ಷನ್ಗಳಲ್ಲಿ ಮುಂಚೆನೇ ನೀವು ಬುಕ್ ಮಾಡಬೇಕಾಗತ್ತೆ. ಇಲ್ಲಿ ಮೇಲೆ ನಂಬರ್ ಕೊಟ್ಟಿರ್ತೀವಿ. ಹಾಗೆ ವಿಶೇಷವಾದಂಥ ನಿಮಗೆ SSR college ಅಪೋಸಿಟಲ್ಲಿ ಅಂದರೆ ಈ ಮುಂದ್ಗಡೆ ಏನು ಕಾಂಪ್ಲೆಕ್ಸ್ಗಳಿದ್ದಾವೆ, ಈ ಕಾಂಪ್ಲೆಕ್ಸ್ಗಳಲ್ಲಿ ಈ ಭೈರವನಾಥ್ ಐಸ್ ಕ್ರೀಮ್ ಸ್ಟೋರ್ ಇದೆ. ಬಂದೊಮ್ಮೆ ನೋಡಿ, ನೀವು ಬರ್ರಿ, ಆಮೇಲೆ ಗೆಳೆಯರನ್ನ ಕರ್ಕೊಂಬರ್ರಿ, ಹಾಗೆ ಕುಟುಂಬ ಸಮೇತವಾಗಿ ಇಲ್ಲಿ ಐಸ್ ಕ್ರೀಮನ್ನು ಸವಿರಂತ ಹೇಳ್ತಾ ನಾನೀಗ ವಿಶೇಷವಾದಂಥ ಫಾಲೂದವನ್ನು ಸವಿತಾ ಇದ್ದೀನಿ. ಬಹಳ ಅದ್ಭುತವಾದಂಥ ರುಚಿಯನ್ನು ಹೊಂದಿದೆ.
एक बार फोटो आएगा तुम्हारा।
ಬಹಳ ಅದ್ಭುತವಾಗಿದೆ. ಫಾಲೂದಾ ಭರ್ಪೂರ್ ಫುಲ್ ಇದೆ ಇದು. ಇಲ್ಲ ಅಂದ್ರೂ 30 ಐಟಮ್ ಇದರಲ್ಲಿ ಈ ಫಾಲೂದಾದಲ್ಲಿ ಹಾಕಲಾಗಿದೆ. 5-6 ರೀತಿಯ ಐಸ್ ಕ್ರೀಮ್ ಕೂಡ ಇಲ್ಲಿ ಫಾಲೂದಾದಲ್ಲಿ ಮಿಕ್ಸ್ ಮಾಡಲಾಗಿದೆ. ವಿಧ ವಿಧವಾದ ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳು. ಈ ಸ್ಪೆಷಲ್ ಫಾಲೂದಾವನ್ನು ತಾವು ಕೂಡ ರುಚಿಯನ್ನು ಸವಿದು ಏನು ನಿಮ್ಮೊಟ್ಟಿಗೆ ಕುಟುಂಬ ಸಮೇತವಾಗಿ ಬಂದು ಎಲ್ಲ ರೀತಿಯ ಐಸ್ ಕ್ರೀಮ್ಗಳನ್ನು ಸವಿರಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ಈ ಒಂದು ಮಳಿಗೆ ಮೂಡಲಗಿಯಿಂದ ಗೋಕಾಕ್ ರಸ್ತೆ ಹೋಗುವ ದಾರಿಯಲ್ಲಿ SSR ಕಾಲೇಜಿನ ಮುಂದೆ ಇರತಕ್ಕಂಥ ಕಾಂಪ್ಲೆಕ್ಸ್ಗಳಲ್ಲಿ ಇದೆ. ಇಲ್ಲೆಲ್ಲ ನೋಡ್ಬೋದು. ಈ ಸ್ಟೋರ್ನಲ್ಲಿ ಭಾಳ ಅದ್ಭುತವಾದ ಚೇರ್ಗಳು ನಿಮಗೆ ಕೂಡಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಇಲ್ಲೆಲ್ಲ ಥರದ ಕೂಲ್ ಡ್ರಿಂಕ್ಸ್ ಸಹಿತ ಇಲ್ಲಿ ಸಿಗುತ್ತೆ, ನೋಡ್ಬೋದು. ಈ ಮೆನು ಕೂಡ ಭಾಳ ಅದ್ಭುತವಾದಂಥ ಮೆನು ಕೂಡ ತಯಾರು ಮಾಡಿದ್ದಾರೆ. ಎಲ್ಲ ಥರದ ಐಸ್ ಕ್ರೀಮ್ ಹಾಗೂ ಇನ್ನಿತರ ಕುಲ್ಫಿ ಎಲ್ಲ ಫಾಲೂದ ಎಲ್ಲ ಸಿಗುತ್ತೆ. ನಾವು ನೋಡ್ಬೋದು ಚಿತ್ರದಲ್ಲಿ ಗಮನಿಸಿದಂತೆ ಇಲ್ಲಿ ಫ್ಯಾಮ್ಲಿ ಬಂದವ್ರಿಗೆ ಕೂಡಲಿಕ್ಕೆ ಸಪ್ರೇಟಾಗಿ ಆಸನಗಳನ್ನು ಮಾಡಲಾಗಿದೆ. ಈಗ ನೋಡ್ಬೋದು, ಭಾಳ ವಿಶೇಷವಾದಂಥ ಐಸ್ ಕ್ರೀಮನ್ನು ಇಲ್ಲಿ ತಯಾರು ಮಾಡಿದ್ದಾರೆ. ಹಾಗೆ ಅನೇಕ ರೀತಿಯ ಲಸ್ಸಿ, ಫಾಲೂದ ಕೂಡ ಇಲ್ಲಿ ಸಿಗುತ್ತದೆ. ನೋಡ್ಬೋದು ಇಲ್ಲಿ ಎಲ್ಲ ಭಾಳ ಅದ್ಭುತವಾಗಿದೆ. ನೀವು ಕೂಡ ಬಂದು ಟೇಸ್ಟ್ ಮಾಡಿರಿ.
ಬನ್ನಿ, ಟೇಸ್ಟ್ ಮಾಡಿರಿ ಸರ್.
सुपर चॉकलेट शेक है।
ಲಸ್ಸಿ ಹೆಂಗೈತಮ್ಮ?
ಬೆಸ್ಟ್ ಐತಣ್ಣ.
ಮತ್ತಷ್ಟು ಮಾಹಿತಿಯನ್ನು ಪಡೆಯಲು ಮೇಲ್ಕೊಟ್ಟಿರುವಂಥ ನಂಬರ್ಗೆ ಡೈಲ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.